ಎಲ್ಲರಿಗೂ ನಮಸ್ಕಾರ, ನಾನು ಚಂದ್ರಿಕಾ, ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು Shivraatri ಸ್ಪೆಷಲ್ ಆಗಿ ಒಂದು ಲಡ್ಡು ಮಾಡುವ, ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಈ ಲಡ್ಡನ್ನು ಖಂಡಿತ ಈ ಶಿವರಾತ್ರಿಗೆ ನೀವು ಮನೆಯಲ್ಲಿ ಮಾಡಿ. ಅದಕ್ಕೆ ನಾನಿಲ್ಲಿ ನೋಡಿ ತೆಂಗಿನ ತುರಿ 3/4 ಕಪ್ಪಾಗುವಷ್ಟು, ಅರ್ಧ ಕಪ್ಪಾಗುವಷ್ಟು ಹೆಸರುಬೇಳೆ, ಅರ್ಧ ಕಪ್ಪಾಗುವಷ್ಟು ಕಡಲೆಬೇಳೆ, 1 ಕಪ್ ಅಕ್ಕಿ, ನಾನು ಕುಚ್ಚಲಕ್ಕಿ ತಗೊಂಡಿದ್ದೇನೆ, ಮತ್ತು 2 ಕಪ್ ಬೆಲ್ಲ. ಅಕ್ಕಿ ಬೇಡ ಅಂತಿದ್ರೆ ನೀವು ಎಳ್ಳನ್ನು ಕೂಡ ತಗೋಬಹುದು. ಇವಾಗ ಮೊದಲಿಗೆ ನಾವು ಹೆಸರು ಬೇಳೆಯನ್ನು ನಾನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೇನೆ. ಎಲ್ಲವನ್ನು ನಾವು ಚೆನ್ನಾಗಿ ಹುರ್ಕೋಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನವ್ರ ಜೊತೆಗೆ ಖಂಡಿತ ಶೇರ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನೋಡಿ ಹೆಸರುಬೇಳೆ ಚೆನ್ನಾಗಿ ಘಮ ಬರುವವರೆಗೆ ಚೆನ್ನಾಗಿ ಹುರ್ಕೊಂಡಾಯಿತು. ಇವಾಗ ಅದೇ ಪ್ಯಾನ್ಗೆ ನಾನು ಕಡಲೆಬೇಳೆಯನ್ನು ಹಾಕಿ ಇದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ತಾ ಇದ್ದೇನೆ. ಇದು ಚೆನ್ನಾಗಿ ರೋಸ್ಟ್ ಆದ ನಂತರ ಇದನ್ನು ಕೂಡ ಒಂದು ಪ್ಲೇಟಿಗೆ ನಾವು ತೆಗೆದಿಟ್ಕೋಬೇಕು. ಇಲ್ಲಿ ನಾನು ಕುಚ್ಚಲಕ್ಕಿ ಕೂಡ ತಗೊಂಡಿದ್ದೇನೆ. ನಿಮಗೆ ಕುಚ್ಚಲಕ್ಕಿ ಬೇಡ ಅಂತಿದ್ರೆ ನೀವು ಎಳ್ಳನ್ನು ಕೂಡ ಬಳಸ್ಕೋಬೋದು. ಇವಾಗ ನಾನು ಕುಚ್ಚಲಕ್ಕಿಯನ್ನು ಕೂಡ ಚೆನ್ನಾಗಿ ಹುರ್ಕೊಳ್ತಾ ಇದ್ದೇನೆ. ಇದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಇದೀಗ ಫ್ರೈ ಆಗ್ತಾ ಬರ್ತಾ ಉಂಟು. ನೋಡಿ, ಇದು ಚೆನ್ನಾಗಿ ಫ್ರೈ ಆದ ನಂತರ ನೋಡಿ ಒಳ್ಳೆ ಘಮ ಕೂಡ ಬರ್ತದೆ. ಆಮೇಲೆ ಇದು ಮಂಡಕ್ಕಿ ಥರ ಆಗ್ತದೆ. ಇದು ನಾವು ಹುರಿದ ತಕ್ಷಣ ನೋಡಿ ಎಷ್ಟು ಪಾಪ್ಕಾರ್ನ್ ಥರ ಇದು ಹುರಿದು ಬಂತು ನೋಡಿ. ಇವೆಲ್ಲವನ್ನು ಒಂದು ಪ್ಲೇಟಿಗೆ ತೆಕ್ಕೋಬೇಕು. ಇದು ತಣ್ಣಗಾದ್ಮೇಲೆ ನಾವು ಹುಡಿ ಮಾಡ್ಕೋಬೇಕು. ಅದೇ ಪ್ಯಾನ್ಗೆ ನಾನು ನೋಡಿ ಒಂದು ಬಟ್ಟೆಯಲ್ಲಿ ಒರೆಸಿ ತೆಂಗಿನ ತುರಿಯನ್ನು ಕೂಡ ಹಾಕಿ ಇದನ್ನು ಸ್ವಲ್ಪ ನಾವು ಫ್ರೈ ಮಾಡಿಕೊಳ್ಳುವ. ನೀವು ಬೇಕಾದರೆ ಒಣ ಕೊಬ್ಬರಿಯನ್ನು ಕೂಡ ಇಲ್ಲಿ ಬಳಸ್ಕೋಬಹುದು. ನಾನಿಲ್ಲಿ ತೆಂಗಿನ ತುರಿಯನ್ನೇ ಬಳಸಿದ್ದೇನೆ, ಒಣ ಕೊಬ್ಬರಿ ಅಲ್ಲ. ಇದನ್ನು ಕೂಡ ಚೆನ್ನಾಗಿ ನೋಡಿ ಫ್ರೈ ಮಾಡಿ ನಂತರ ಒಂದು ಪ್ಲೇಟಿಗೆ ಇದನ್ನು ತೆಗೆದಿಟ್ಕೊಳ್ಳುವ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಅದೇ ಪ್ಯಾನ್ಗೆ ನಾನು 2 ಕಪ್ ಆಗುವಷ್ಟು ಬೆಲ್ಲವನ್ನು ಹಾಕಿ ಅದಕ್ಕೆ ನೋಡಿ ಒಂದು 3ರಿಂದ 4 ಚಮಚದಷ್ಟು ತುಪ್ಪವನ್ನು ಹಾಕಿ ಇದನ್ನು ಕೂಡ ನಾನು ನೋಡಿ ಇದನ್ನು ಪಾಕ ಮಾಡಲಿಕ್ಕಿಲ್ಲ, ಬೆಲ್ಲವನ್ನು ಸ್ವಲ್ಪ ಕರಗಿದರೆ ಸಾಕು. ಬೇಕಾದರೆ ನೀವು ಒಂದು 2 ಚಮಚ ನೀರನ್ನು ಕೂಡ ಇಲ್ಲಿ ಬಳಸಬಹುದು. ನೋಡಿ, ಪಾಕ ಮಾಡಬೇಡಿ, ಹೀಗೆ ಸ್ವಲ್ಪ ಇದು ಬೆಲ್ಲ ಕರಗಿದ ನಂತರ ನಾವು ಗ್ಯಾಸ್ ಬಂದ್ ಮಾಡಿಕೊಳ್ಳುವ. ನೋಡಿ, ಈಗ ಬೆಲ್ಲ ಕರಗಿತು. ಗ್ಯಾಸ್ ಬಂದ್ ಮಾಡಿ ಈ ಬೆಲ್ಲವನ್ನು ಒಂದು ಬದಿಯಲ್ಲಿ ಇಟ್ಟು ಬಿಡುವ. ಇವಾಗ ತಣ್ಣಗಾದ ಇವೆಲ್ಲವನ್ನು ನೋಡಿ, ಇವೆಲ್ಲ ತಣ್ಣಗಾಯಿತು. ಇದಕ್ಕೊಂದು 4 ಏಲಕ್ಕಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಇವೆಲ್ಲವನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಪುಡಿ ಮಾಡಿಕೊಳ್ಳುವ. ಇವೆಲ್ಲವನ್ನು ಹಾಕಿ ಪುಡಿ ಮಾಡ್ಕೋಬೇಕು. ಈ ಶಿವರಾತ್ರಿಗೆ ನೀವು ಖಂಡಿತ ಈ ಲಡ್ಡುವನ್ನು ಮನೆಯಲ್ಲಿ ಮಾಡ್ಕೊಳ್ಳಿ. ಇವಾಗ ನೋಡಿ ಇದು ಹುಡಿ ಆಯಿತು. ಇದನ್ನೀಗ ನಾವು ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ಳುವ. ಇದಕ್ಕೆ ನಾವು ತೆಂಗಿನ ತುರಿಯನ್ನು ಕೂಡ ಹಾಕಬೇಕು. ಈ ತೆಂಗಿನ ತುರಿಯನ್ನು ಬೇಕಾದರೆ ಮಿಕ್ಸಿ ಜಾರಲ್ಲಿ ಹಾಕಿ ಸ್ವಲ್ಪ ಹುಡಿ ಮಾಡ್ಕೋಬಹುದು. ನಾನಿಲ್ಲಿ ಹುಡಿ ಮಾಡ್ಕೊಳ್ಳಿಲ್ಲ. ನೋಡಿ, ಬೆಲ್ಲ ಕೂಡ ಹೀಗೆ ಕರಗಿದೆ.
ನಾವು ಹುಡಿಯಾದ ನಂತರ ಕೂಡ ಬೆಲ್ಲವನ್ನು ಹೀಗೆ ಕರಗಿಸ್ಕೋಬಹುದು. ನೀವು ಜಾಸ್ತಿ ಹೊತ್ತು ಇಟ್ಟರೆ ಅದು ಗಟ್ಟಿ ಆಗ್ತದೆ, ಅದಕ್ಕೋಸ್ಕರ. ಇವಾಗ ಇವೆಲ್ಲವನ್ನು ತೆಂಗಿನ ತುರಿಯನ್ನು ಮಿಕ್ಸ್ ಮಾಡಿದ ನಂತರ ನಾವು ಈ ಬೆಲ್ಲವನ್ನು ಇದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. 2 ಕಪ್ ಬೆಲ್ಲ ಇದಿಷ್ಟು ಮಿಶ್ರಣಕ್ಕೆ ಬೇಕಾಗ್ತದೆ. ಇವೆಲ್ಲವನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ನಾನು ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ತೇನೆ. ಕೈಯಲ್ಲಿ ಮಿಕ್ಸ್ ಮಾಡಿದರೆ ನೀಟಾಗಿ ಇದು ಮಿಕ್ಸ್ ಆಗ್ತದೆ. ನೋಡಿ, ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ ನಂತರ ಇದನ್ನು ನೋಡಿ, ನಾನು ಕೈ ತೊಳೆದು ಆದ ನಂತರ ನಾವು ಲಡ್ಡುಗಳನ್ನು ಮಾಡುವ, ಇಲ್ಲದ್ರೆ ಕೈಯಲ್ಲಿ ಕರೆಕ್ಟಾಗಿ ಶೇಪಲ್ಲಿ ಬರೋದಿಲ್ಲ ಲಡ್ಡು. ಹೀಗೆ ನೋಡಿ, ಲಡ್ಡು ನಾವು ದೊಡ್ಡ ಗಾತ್ರದಲ್ಲಿ ಲಡ್ಡು ಬೇಕಿದ್ರೆ ದೊಡ್ಡ ಸೈಜಲ್ಲಿ ಮಾಡ್ಕೋಬಹುದು. ನಾನು ಮೀಡಿಯಮ್ ಸೈಜಲ್ಲಿ ಲಡ್ಡುಗಳನ್ನು ಹೀಗೆ ಮಾಡ್ಕೊಳ್ತಾ ಇದ್ದೇನೆ. ಎಷ್ಟು ನೀಟಾಗಿ ಲಡ್ಡು ನೋಡಿ ಬರ್ತಾ ಉಂಟು. ಆ ಏಲಕ್ಕಿಯ ಘಮ ಮತ್ತು ಆ ಅಕ್ಕಿ, ನಿಮಗೆ ಒಂದು ವೇಳೆ ಅಕ್ಕಿ ಬೇಡ ಅಂತಂದರೆ ನೀವು ಎಳ್ಳನ್ನು ಕೂಡ ಹುರಿದು ಹಾಕಬೇಕು, ಎಳ್ಳನ್ನು ಹುಡಿ ಮಾಡಬಾರ್ದು. ಹೀಗೆ ಇದಕ್ಕೆ ಹುರಿದು ಎಳ್ಳನ್ನು ಸೇರಿಸ್ಕೋಬೇಕು. ಅಕ್ಕಿ ಬೇಡ ಅಂತ ಇದ್ದರೆ. ಅಕ್ಕಿ ಹಾಕಿದರೆ ತುಂಬ ರುಚಿಯಾಗ್ತದೆ. ಖಂಡಿತ ಇದನ್ನು ಒಮ್ಮೆ ಟ್ರೈ ಮಾಡ್ಕೊಳ್ಳಿ. ಒಂದು ನೋಡಿ, ಇವಾಗ ನಾನು ಒಂದೊಂದೇ ಲಡ್ಡುಗಳನ್ನು ಇಲ್ಲಿ ರೆಡಿ ಮಾಡಿ ಹಾಕ್ತಾ ಇದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅವರ ಜೊತೆಗೆ ಖಂಡಿತ ಶೇರ್ ಮಾಡ್ಕೊಳ್ಳಿ. ನಾನು ಇನ್ನೊಂದು ಸಲ ಹೇಳ್ತಾ ಇದ್ದೇನೆ, ಸಬ್ಸ್ಕ್ರೈಬ್ ಮಾಡಿ. ಇವಾಗ ನೋಡಿ, ರುಚಿಯಾದ ಲಡ್ಡು ರೆಡಿ ಆಯಿತು. ಖಂಡಿತ ಈ ಶಿವರಾತ್ರಿಗೆ ನೀವು ಈ ಲಡ್ಡನ್ನು ಮನೆಯಲ್ಲಿ ತಯಾರಿಸಿ ಹೇಗೆ ಆಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಕೊನೆ ತನಕ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು.